ಕಾಕ್ರೋಚ್ ಇಷ್ಟ ಆಗ್ಬೋದು ನಿಮಗೆ. ಕಾಕ್ರೋಚ್.
ಓಕೆ. ನಮ್ಮ ಉತ್ತರ ಕರ್ನಾಟಕದಿಂದ.
ಏ, ಅದು ಇನ್ನ ನೋಡಿದ ಮಾಡುವವರಾ?
ಮಾಳು ನಿಕ್ನಾಳ್ ಬಂದಿದ್ದಾರೆ, mallamma ಅವರು ಬಂದಿದ್ದಾರೆ.
mallamma ಇನ್ನೋಸೆಂಟ್ ಅನ್ಸ್ತಾರೆ ಪಾಪ. ಅಂದ್ರೆ ಇನ್ನ ನೋಡ್ಬೇಕು. ಅದ್ ಮೊನ್ನೆ ಪ್ರೋಮೋ ನೋಡ್ದೆ, ಬೇಜಾರಾಯ್ತು ಪಾಪ.
ಯಾಕೆ?
ಅಂದ್ರೆ ಇನ್ನೋಸೆಂಟ್ ಅಲ್ವಾ, ಅವ್ರನ್ನ ಕರ್ಕೊಬಂದು ಸ್ವಲ್ಪ ಬೇಜಾರಾಯ್ತು, ಇನ್ನೇನಿಲ್ಲ.
ಅವರೆಲ್ಲ ಬೇಡ ಅಂತಾರೆ.
ಇರ್ಲಿ, ಇನ್ನೋಸೆನ್ಸ್ ಸ್ವಲ್ಪ ಜಾಸ್ತಿನೇ ಆಯ್ತು ಅಂತ ಅಷ್ಟೇ. ಅಂದ್ರೆ ಅವ್ರಿಗೂ ಗೊತ್ತಾಗೋ ತರ ಇದ್ದಿದ್ರೆ ಚೆನ್ನಾಗಿರೋದು. ಕಾಲ ಇದರಿಂದ ಬೇಜಾರಾಯ್ತು, ಇನ್ನೇನಿಲ್ಲ. ಅಂದ್ರೆ ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು ಮೇ ಬಿ.
ಯಾಕೆಂದ್ರೆ ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು ಅಂತೀರಿ. ಈಕ್ವಲ್ ಟಾಸ್ಕ್ ಎಲ್ಲ ಬರುತ್ತೆ, ಎಲಿಮಿನೇಷನ್.
ಅದೇ, ಅದ್ ಕಷ್ಟ ಆಗ್ಬೋದು ಮೇ ಬಿ, ನೋಡ್ಬೇಕು.
ಈ ಕಾಕ್ರೋಚ್ ಸುದ್ದಿ ಅಂತವ್ರು.
ಕಾಕ್ರೋಚ್ ಅಂದ್ರೆ ಗೊತ್ತಿರೋರು. ನಾನು ಅವ್ರು ಆಕ್ಚುಲಿ ಬರಲ್ಲ ಅನ್ಕೊಂಡಿದ್ದೆ, ಬಂದವ್ರೆ.
ಇಂಟರ್ವ್ಯೂಗಳಲ್ಲಿ ಸಹ
ಬರಲ್ಲ ಅದು ಇದು ಏನು ಇಲ್ಲಿ ಇದ್ ಮಾಡಿಲ್ಲ. ಅಂದ್ರೆ ನಮ್ಮ ವಿಜಯನಗರದಲ್ಲಿ ಇರೋದವ್ರು, ನೋಡಿದೀನಿ. ಅವರು ಬರಲ್ಲ ಅನ್ಕೊಂಡಿದ್ದೆ, ಬಂದ್ಬಿಟ್ಟವ್ರೆ. ಅದು ಈ ಇದ್ರಲ್ಲೆಲ್ಲ ಮಾಸ್ಕ್ ಎಲ್ಲ ಹಾಕೊಂಡು ಬೇರೆ ಬಂದವ್ರೆ ಪಬ್ಲಿಕ್ ಅಲ್ಲಿ. ಹೌದು ಹೌದು, ನೋಡೋಣ. ನಾವ್ ಮೇನ್ ನೋಡೋದು ಬಾಸ್ಗೋಸ್ಕರ ಇದೆ.
ಈ ಸಲ ಅವ್ರ ಹೇರ್ ಸ್ಟೈಲ್ ಬಗ್ಗೆ ಏನಂತ ಹೇಳಿ?
ಅವ್ರು ಏನ್ ಹೇರ್ ಸ್ಟೈಲ್ ಮಾಡಿದ್ರು ಟ್ರೆಂಡ್ ಆಗುತ್ತೆ, ಏನ್ ಮಾಡಿದ್ರು ಮಸ್ತ್ ಇರುತ್ತೆ ಅವರು.
sudeep ಸರ್ ಏನ್ ಹೇಳಕ್ಕಿತ್ತು?
ಲವ್ you ಅಷ್ಟು, ಇನ್ನೇನು ಹೇಳಿ. ಸಿಗೋ ಚಾನ್ಸಸ್ ಸಿಕ್ಕಿದಾಗ ಹೋಗ್ಬೇಕು ಅಷ್ಟು, ನೋಡಕ್ ಹೋಗ್ಬೇಕು. ಅಂದ್ರೆ ರೇರ್ ಸಿಗೋದು, ನೆಕ್ಸ್ಟ್ ಟೈಮ್ ಹೋಗ್ಬೇಕು ಬಾಸ್ಕಸ್. ಹಾ, ಹೇಳಿ ಹೇಳಿ.
ಈ ಸಲ ಯಾರು ಗೆಲ್ಬೋದು ಅಂತ ಹೇಳ್ಬೋದು?
ನಾನು ಇನ್ನೂ ಸೀರಿಯಸ್ಲಿ ಹೇಳ್ತಾ ಇದೀನಿ, ಓಪನಿಂಗ್ ಅಷ್ಟೇ ನೋಡಿದ್ದು. ಇನ್ನ ನೆಕ್ಸ್ಟ್ ವೀಕೆಂಡ್ ಬರೋಷ್ಟರಲ್ಲಿ ಎಲ್ಲ ಎಪಿಸೋಡ್ ನೋಡ್ಬಿಟ್ಟು ಆಮೇಲೆ ಬಾಸ್ದು ಎಪಿಸೋಡ್ ನೋಡೋದು ನಾನು. ಅಲ್ಲಿವರೆಗೂ ನೋಡಕ್ ಹೋಗಲ್ಲ. ಮೇನ್ ಬಾಸ್ಗೋಸ್ಕರ ನೋಡೋದು. ಅಂದ್ರೆ ಇವಾಗ ಡೈರೆಕ್ಟು ಬಾಸ್ ಎಪಿಸೋಡ್ ನೋಡ್ರೆ ಏನ್ ಹೇಳ್ತಾವ್ರೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಇದೆಲ್ಲ ನೋಡ್ಬಿಟ್ಟು ಎಪಿಸೋಡು ಬಾಸ್ದು ನೋಡೋದು ಅಷ್ಟೇ.
rakshitha shetty ಅಂತ ನೂರು ಹುಡುಗಿನ.
ಏಯ್, ಅದು ಆಕ್ಚುಲಿ ಅದ್ ಮಾತಾಡ್ಬೇಕು. ಏನಕ್ಕೆ ಹಂಗ್ ಮಾಡಿದ್ರು ಅಂತಾನೆ ಗೊತ್ತಾಗಿಲ್ಲ. ಬೇಡವಾಗಿತ್ತು, ಹಂಗ್ ಮಾಡ್ಬಾರ್ದು.
ದಿನದಲ್ಲಿ.
ಅದು ಒಂಥರ ಅವಮಾನ ತರ ಅನ್ಸ್ತು ನನಗೆ. ಇಸ್ಕೋಬೇಕಿತ್ತು. ನಾನು ಅಟ್ಲೀಸ್ಟ್ ಮತ್ತೆ ಕರ್ಸ್ಕೋತಾರೆ ಅಂತ ಅನ್ಕೊಂಡೆ. ನೋಡಿದ್ರೆ ಎಲಿಮಿನೇಟ್ ಅಂತ ಅಫಿಷಿಯಲ್ ಪೇಜಲ್ಲೂ ಹಾಕ್ಬಿಟ್ರು, ಬೇಜಾರಾಯ್ತು.
ವೋಟಿಂಗ್ ಇಲ್ಲ ಏನು.
ಏನು ಇಲ್ಲ, ಮತ್ತೆ ಏನಕ್ಕೆ ಕರ್ಸ್ಕೋಬೇಕಿತ್ತು ಅಂತ. ಆಮೇಲೆ ಇದು ಇವಾಗ ಏನೋ ಮಾಡಿದ್ರಲ್ಲ ವೋಟಿಂಗು 74% ಮೇಲೆ, ಅದು ಬೇಡವಾಗಿತ್ತು ಅಂತ ಅನ್ಸುತ್ತೆ ಅಷ್ಟೇ.
ಇನ್ನು ದೊಡ್ಡ ಪತ್ತು ಕೇಳಿ ಬರ್ತಾ ಇದೆ. ಯಾರ್ಯಾರನ್ನ ಎಂತಂದನ್ನ ಹಾಕ್ತೀರಾ, ಒಂದ್ಸಲ ನಮ್ಮ ಸಿದ್ದರಾಮಯ್ಯ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ಹಾಕಿ ಅಂತೇಳಿ ಬಹಳಷ್ಟು ಕಾಮೆಂಟ್ಗಳಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಅವ್ರದ್ದೆಲ್ಲ ಎಲ್ಲ ಹಾಕಕ್ ಹೋಗುತ್ತೆ ಸಿಎಂ ಅವ್ರದ್ದು.
ಈ ಸಿಎಂ ಇದ್ದಾರೆ, ಓಕೆ, ಮುಂದಿನ ದಿನಗಳಲ್ಲಿ.
ನೋಡೋಣ, ಅವರು ಏಜ್ ಚೆನ್ನಾಗಿದ್ದು ಅವ್ರಿಗೆ ಏನು ಜವಾಬ್ದಾರಿ ನಿಭಾಯಿಸಕ್ಕೆ ತುಂಬಾನೇ ಇದೆ. ಅದನ್ನ ಮಾಡ್ಲಿ ಅವ್ರ ಪಾಪ.
ಬಿಗ್ ಬಾಸ್
ಅಲ್ಲೇನ್ ಬೇಡ, ಅಲ್ಲಿ ನೋಡ್ಕೋತಾರೆ ಬೇರೆಯವ್ರು.
ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಮಾಡಿ ಸಹ ಹಾಕ್ತಾ ಇದ್ದಾರೆ, ನಮ್ಮ ಸಿದ್ದರಾಮಯ್ಯ ಅವರು ಬಿಗ್ ಬಾಸ್ ಮನೆಗೆ ಬರಬೇಕು, ಹೆಂಗಿರ್ತಾರೆ ಅವರ ಲೈಫ್.
ಇಲ್ಲ ಇಲ್ಲ, ಅವರು ರಾಜ್ಯ ನೋಡ್ಕೊಳ್ಳಿ ಸಾಕು. ಬಿಗ್ ಬಾಸ್ ಸದ್ಯಕ್ಕೆ ಬೇಡ, ಆಮೇಲೆ ಮುಂದೆ ನೋಡ್ಕೊಳ್ಳೋಣ ಚೆನ್ನಾಗಿದ್ರೆ.
ರಕ್ಷಿತ ಬಗ್ಗೆ ಏನ್ ಹೇಳಿ?
ಇಲ್ಲ, ರಕ್ಷಿತಾ ಪಾಪ ಮಾಡಬಾರ್ದಾಗಿತ್ತು ಹಂಗೆ. ಇರಬೇಕಿತ್ತು ಅವರು. ಅಂದರೆ ನನಗೂ ಏನು ಅಷ್ಟು ಗೊತ್ತಿಲ್ಲ ಅವ್ರ ಬಗ್ಗೆ. ನಾನು ಅವಾಗ ಅವಾಗ ರೀಲಲ್ಲಿ ನೋಡ್ತಿದ್ದೆ. ಇರಬೇಕಿತ್ತು.
ಮಂಗಳೂರು ಜನರಿಗೆ ಒಂಥರ ಅವಮಾನ ಮಾಡ್ದಂಗೆ.
ಇಲ್ಲ, ಅವಮಾನ ನನ್ಗೆ ಫೀಲ್ ಆಯಿತು, ಅವಮಾನ ಆಯಿತು ಅಂತ ಅನಿಸ್ತು. ಏನೋ ಟೀಮ್ ಅವ್ರು ಚೇಂಜ್ ಆದ್ರು ಅಂದ್ರು, ಕಲ್ತ್ಕೊಂಡವ್ರೆ ಅಂತ ಹೇಳಿದ್ರು. ಅದೇನು ಕಲ್ತ್ಕೊಂಡ್ರು, ಅದೇನು ಮಾಡಿದ್ರೋ ಗೊತ್ತಿಲ್ಲ. ನೋಡೋಣ.
ಓಕೆ. ಮಾಳು ಮಾಳು ನಿಕ್ ನಾವು.
ಮಾಳು ನನ್ಗೆ ಅವರು ಫಸ್ಟ್ ಟೈಮ್ ಅಂದ್ರೆ ಸಾಂಗ್ಸ್ ಎಲ್ಲ ಕೇಳಿದೀನಿ, ಫಸ್ಟ್ ಟೈಮ್ ನೋಡಿದ್ನಲ್ಲ, ಅದು ಪರವಾಗಿಲ್ಲ ಅನಿಸ್ತು.
ಅಂದ್ಕೊಂಡು ಹೋಗ್ತಾರಂತೀರಾ?
ಏ ಇಲ್ಲ, ಇವಾಗ ಲಾಸ್ಟ್ ಇಯರ್ ಹನುಮಂತು ಇದ್ರಲ್ಲೇ ಸೇರ್ಕೋತಾರೆ ಅವರು. ಅಂದ್ರೆ ಟ್ಯಾಲೆಂಟ್ ತೋರ್ಸಕ್ಕೆ ಒಳ್ಳೆ ವೇದಿಕೆ ಅಂತ ಹೇಳ್ಬೋದು.
ಮಾಳು ಬರ್ಬೇಕು ಬಂದಿದ್ದು ಓಕೆ, ಭಾಳ ಬೆಳಗುಂದಿ ಬರ್ಬೇಕಂತೇಳಿ ಭಾಳಷ್ಟು ಡಿಮ್ಯಾಂಡ್ ಇತ್ತು.
ಅದು ಗೊತ್ತಿಲ್ಲ ನಮ್ಗೆ. ನನ್ಗೆ ಇವೆಲ್ಲ ಸರ್ಪ್ರೈಸ್ ಅಲ್ವಾ ನಮ್ಗೆ, ಯಾರು ಗೊತ್ತೇ ಇಲ್ಲ ಇರೋದ್. ನೋಡೋಣ ಮಾಳು. ನನ್ಗಿನ್ನ ಯಾರು ಇಷ್ಟ ಅಂತ.
ಫೈನಲ್ ವರೆಗೆ ಬರ್ತಾರೆ ಅಥವಾ ಗೆಲ್ಲುವಂತ ಲಕ್ಷಣ ಇದೆ ಅಂತೀರಾ?
ನಾನು ಅದು ಫಸ್ಟ್ ಗೊತ್ತಾದಾಗ ಬರ್ಬೋದು ಟಾಪ್ 5 ಅಂತ ಅನ್ಕೊಂಡೆ. ನೋಡೋಣ.
ಫೈನಲ್ ಕಂಟೆಸ್ಟೆಂಟ್ ಯಾರಾಗಿದ್ರು ನೀವು?
ಅಯ್ಯೋ, ನನ್ ನೋಡೇ ಇಲ್ಲ ಸರ್.
ಪ್ರೋಮೋ ನೋಡಿದ ಪ್ರಕಾರ ಅಷ್ಟು ಜನರಲ್ಲಿ ಪೊಟೆನ್ಷಿಯಲ್ ಇದೆ, ಇವರಿಗೆ ನೇಮ್ ಇದೆ, ಫೇಮ್ ಇದೆ, ವೋಟ್ ಮೂಲಕ ಸೇವ್ ಆಗಿ ಬರ್ತಾರೆ ಅನ್ನೋದು.
ಹೋಗೊಬ್ರು ಸುಧೀರು, ಅವರು ಇನ್ನೊಬ್ರು ಯಾರೋ ಇದಾರಲ್ಲ, ಅಂದ್ರೆ ಫುಲ್ ಜುಪ್ ಬಿಟ್ಕೊಂಡ್ ಬಂದ್ರಲ್ಲ, ಅವ್ರ ಹೆಸರೇನೋ, ಸೀರಿಯಲ್ ಎಲ್ಲ ಮಾಡಿದಾರೆ ಅವ್ರು.
ದುಶಾಂತ್.
ಆ ದುಷ್ಯಂತ್ ಅವರು. ಆಮೇಲೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ, ಅದೇ ಕರ್ನಾಟಕ ಕನ್ನಡ ಹೋರಾಟಗಾರರು ಅವರು.
chandraprabha, gilli nata.
ಆ gilli nata, ಅಯ್ಯೋ ಮರ್ತೋಗ್ಬಿಟ್ಟಿದ್ದೆ ಅವ್ರನ್ನ. ಆ gilli nata ಅವರು. chandraprabha ಮೇ ಬರ್ಬೋದು, ಅವರು ಚೆನ್ನಾಗಿ ಇದ್ ಮಾಡಿದ್ರು ಅನ್ಪಾತ ಬರ್ಬೋದು. ಇನ್ನ ಹುಡುಗಿರಲ್ಲಿ ನೋಡ್ಬೇಕು. ಅಶ್ವಿನಿ ಅವರು ಸ್ವಲ್ಪ ಪರವಾಗಿಲ್ಲ ಅನ್ಸ್ತಾರೆ. ಇಷ್ಟು ಜನ.
Thank you sir, thank you.